ಈಸಿಯಾಗಿ ಮಾಡುವಂಥ ಒಂದು ವೆಜಿಟೇಬಲ್ ಸೂಪನ್ನು ನಾನೀಗ ನಿಮಗೆ ತಿಳಿಸ್ಕೊಡ್ತೇನೆ. ವೆಜಿಟೇಬಲ್ ಸೂಪ್ಗೆ ಬೇಕಾಗಿರುವಂತಹ ಸಾಮಗ್ರಿಗಳು: ಬೇಯಿಸಿದಂತಹ ಒಂದು ಕಪ್ ತರಕಾರಿ, ಹೆಚ್ಚಿದ ಸ್ಪ್ರಿಂಗ್ ಆನಿಯನ್, ಕಾಳುಮೆಣಸಿನ ಪುಡಿ, ಬಾರ್ಲಿ ಗಂಜಿ, ರುಚಿಗೆ ತಕ್ಕಷ್ಟು ಸೈಂಧವ ಲವಣ. ಹಿಂದಿನ ಸಂಚಿಕೆಯಲ್ಲಿ ನಾವು ತಿಳಿಸ್ಕೊಟ್ವಿ, ಬಾರ್ಲಿ ಅನ್ನುವಂಥದ್ದು ಬಹಳ ಉಪಯುಕ್ತವಾದಂಥದ್ದು ಗ್ಯಾಸ್ಟ್ರೈಟಿಸ್ನಲ್ಲಿ. ಅದು ಪಿತ್ತ ಮತ್ತು ಕಫ ಎರಡನ್ನೂ ಕಡಿಮೆ ಮಾಡೋದ್ರಿಂದ ನಿಮ್ಮದು ಸಿಂಪ್ಟಮ್ಸ್, ಆ ವಾಮಿಟಿಂಗ್ ಸಿಂಪ್ಟಮ್ಸ್ ಇರ್ಬೋದು, ಎದೆ ಉರಿ ಅಥವಾ ಹೊಟ್ಟೆ ಉರಿ ಸಿಂಪ್ಟಮ್ಸ್ ಇರ್ಬೋದು, ಅದನ್ನು ಅದು ಕಡಿಮೆ ಮಾಡುತ್ತೆ. ಸೊ ಹಾಗಾಗಿ ಬಾರ್ಲಿನ ಬೇಯಿಸ್ಕೊಂಡು ಅದರಿಂದ ನೀವು ಸ್ಯಾಲಡ್ ಸಮೇತ ಮಾಡ್ಕೊಳ್ಬೋದು, ಅಥವಾ ಅಕ್ಕಿ ರೊಟ್ಟಿ ಆ ಥರದ್ದು ಬಾರ್ಲಿ ರೊಟ್ಟಿ ಸಮೇತ ಮಾಡ್ಕೊಳ್ಬೋದು. ಆಗ ಮಾಡಬೇಕಾದ್ರೆ ಏನಾಗುತ್ತೆ, ಆ ಬಾರ್ಲಿಯ ಬೇಯಿಸಿದಂಥ ನೀರೇನಿದೆ, ಗಂಜಿ ಅಂತ ಏನು ಹೇಳ್ತೀವಿ, ಅದು ಉಳಿದು ಹೋಗುತ್ತೆ. ಸೊ ಅದನ್ನ ಯಾಕೆ ನಾವು ವೇಸ್ಟ್ ಮಾಡೋದು? ಅದರಿಂದ ಈಗ ಒಂದು ಗ್ಯಾಸ್ಟ್ರೈಟಿಸ್ಗೆ ಹೆಲ್ಪ್ ಆಗುವಂಥ ಒಂದು ಸೂಪನ್ನು ತೋರಿಸ್ತೀನಿ.
ಸೂಪ್ಗೆ ಸಾಮಾನ್ಯವಾಗಿ ಕಾರ್ನ್ ಸ್ಟಾರ್ಚ್ ಅಥವಾ ಬೇರೆ ಮಾಡುವಂತಹ ಸ್ಟಾರ್ಚು ಅಥವಾ ಒಂದು ಪುಡಿನ ತಂದು ಅದನ್ನು ಮಿಕ್ಸ್ ಮಾಡಿ ಹಾಕುವಂಥದ್ದು ಹಾಗೆಲ್ಲ ಉಪಯೋಗಿಸ್ತೀವಿ. ಕಾರ್ನ್ ಕೂಡ ಮಿಲ್ಲೆಟ್ಸಲ್ಲೇ ಬರೋದ್ರಿಂದ ಗ್ಯಾಸ್ಟ್ರೈಟಿಸ್ ಅಂಶನ ಹೆಚ್ಚು ಮಾಡುತ್ತೆ. ಈಗ ಹೇಳಿ ಅವ್ರು ಹೇಳ್ದಾಗೇನೆ ಬಾರ್ಲಿ ಅನ್ನುವಂಥದ್ದು ಅದರಲ್ಲಿ ಪಿತ್ತನ ತಣ್ಣಿಸುವಂತಹ ಅಂಶ ಇರೋದ್ರಿಂದ ಈ ಬಾರ್ಲಿ ಗಂಜಿ ಕೂಡ ನಮ್ಮ ಗ್ಯಾಸ್ಟ್ರಿಕ್ಗೆ ಸಾಕಷ್ಟು ಸಹಾಯ ಮಾಡ್ತಾ ಹೋಗುತ್ತೆ.
ಮತ್ತು ಎಷ್ಟೋ ಜನ ಸೂಪ್ ಕುಡೀರಿ ರಾತ್ರಿ ಹೊತ್ತು ಅಂದರೆ ಈಗ ವೆಯ್ಟ್ ಲಾಸ್ ಆಗಿರ್ಬೋದು ಅಥವಾ ಸೀವಿಯರ್ ಇಂಡೈಜೆಷನ್ ಪ್ರಾಬ್ಲಮ್ ಇರ್ಬೋದು, ಆ ಟೈಮ್ನಲ್ಲಿ ಏನು ಮಾಡಬೇಕು ಅಂತ ಕೇಳ್ತಾರೆ. ಸೂಪ್ ಕುಡೀರಿ ಅಂತ ಹೇಳಿದ್ರೆ ಅವ್ರು ಏನು ಹೇಳ್ತಾರೆ ಗೊತ್ತಾ, ಮೇಡಮ್ ಅಂಗಡಿಯಿಂದ ತಂದು ಪ್ಯಾಕ್ ಕಟ್ ಮಾಡ್ಬೋದಾ, ಅದು ಓಕೆನಾ ಅಂತ ಕೇಳ್ತಾರೆ.
ಹ್ಮ್
ಯಾಕಂದರೆ ಅದರಲ್ಲೂ ಎಷ್ಟೋ ಒಂದು ಹೆಲ್ದಿ ಆಪ್ಷನ್ಸ್ ಅಂತ ಬರುತ್ತೆ ಅಂತ ಹೇಳಿ. ಬಟ್ ನಾವು ಪ್ರತಿ ಸಂಚಿಕೆಯಲ್ಲೂ ಹೇಳ್ತೇವೆ, ಯಾವುದೇ ಒಂದು ಸಾಮಾನ ನೀವು ತರಬೇಕಾದ್ರೆ ಇಂಗ್ರೀಡಿಯೆಂಟ್ ಹಿಂದ್ಗಡೆ ಏನಿದೆ ಅಂತ ಚೆಕ್ ಮಾಡಿ, ಎಷ್ಟರ ಮಟ್ಟಿಗೆ ಅದರಲ್ಲಿ ಪ್ರಿಸರ್ವೇಟಿವ್ಸ್ ಹಾಗೆ ಆರ್ಟಿಫಿಷಿಯಲ್ ಇಂಗ್ರೀಡಿಯೆಂಟ್ಸ್ ಇದೆ ಅನ್ನೋದನ್ನು ನೀವು ಚೆಕ್ ಮಾಡಿ ತಿಳ್ಕೊಂಡು, ಸೊ ಅದನ್ನು ಯೂಸ್ ಮಾಡೋದ್ಕಿಂತ ಸಿಂಪಲ್ಲಾಗಿ ಮನೇಲಿ ಮಾಡ್ಕೊಳ್ಳೋದು ಒಂದು ಐದರಿಂದ ಹತ್ತು ನಿಮಿಷದ ಕೆಲಸ ಆಗುತ್ತೆ ನಿಮಗೆ. ಇದನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ನಿಮಗೆ ಆರೋಗ್ಯನೂ ಹದಗೆಡೋದಿಲ್ಲ, ಹಾಗೆ ಹೊಟ್ಟೆಗೂ ತಂಪು. ಇಲ್ಲಿ ನಾನು ಬೀನ್ಸ್ ಮತ್ತು ಕ್ಯಾರೆಟನ್ನ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ ಒಂದು ಕಪ್ಪು. ಸೊ ನೀವು ದಿನ ಏನಾದರೂ ಈ ಸೂಪನ್ನು ಕುಡಿಯೋದಿದ್ರೆ ಬೇರೆ ಯಾವುದಾದ್ರೂ ವೆಜಿಟೇಬಲ್ಸ್ ಅಂದರೆ ಹೀರೆಕಾಯಿ ಆಗ್ಬೋದು, ಸೋರೆಕಾಯಿ ಆಗಿರ್ಬೋದು, ನಿಮಗೆ ಯಾವುದು ಇಷ್ಟ ಆಗುತ್ತೆ ಆ ವೆಜಿಟೇಬಲ್, ಒಂದು ವಿಧದ ವೆಜಿಟೇಬಲ್ನ ಬೇಯಿಸ್ಕೊಂಡು ಅದನ್ನು ಅದರಿಂದ ಸೂಪಿನ ಸಮೇತ ನೀವು ಮಾಡ್ಕೊಳ್ಬೋದು.
ಜನಕ್ಕೆ ಫಸ್ಟ್ ನೆನಪಾಗೋದು ಟೊಮೆಟೊ ಸೂಪು. ಈಗಂತೂ ತುಂಬ famous broccoli soup, palak soup, spinach soup.
ಹೌದು
ಆ ಸೂಪುಗಳು ಹೆಚ್ಚು ನೆನಪಾಗ್ತಾ ಹೋಗುತ್ತೆ. ಆ ಅದಕ್ಕಿಂತ ಇದು ಎಷ್ಟು ಉತ್ತಮ ಅನ್ನೋದು ತಿಳಿಸ್ಕೊಡ್ಬೇಕು.
ಹೌದು, ಯಾರೇ ಎಷ್ಟೋ ಜನಕ್ಕೆ ಈಗ ಪಾಲಕಿಂದ ಪಿತ್ತ ಜಾಸ್ತಿ ಆಗುತ್ತೆ ಅಂತ ಗೊತ್ತಿಲ್ಲ. ತುಂಬಾ ಈಗ ಸ್ಪಿನಾಚ್ ಮತ್ತೆ ಪಾಲಕ್ ಅಂದ್ರೆ ತುಂಬಾ ಟ್ರೆಂಡಿ ಸಮೇತ ಆಗ್ಬಿಟ್ಟಿದೆ. ಸೊ ಅದನ್ನ ಯೂಸ್ ಮಾಡೋದ್ಕಿಂತ, ಅಂದ್ರೆ ಅದನ್ನ ಯೂಸ್ ಮಾಡಿ ನಿಮ್ ಪಿತ್ತನ ಜಾಸ್ತಿ ಮಾಡ್ಕೊಳ್ಳೋದ್ಕಿಂತ ನಮ್ಮ ಟ್ರೆಡಿಷನಲ್ ವೆಜಿಟೇಬಲ್ಸ್ ಏನಿದೆ, ಹೀರೆಕಾಯಿ, ಸೋರೆಕಾಯಿ, ಪಡವಲ್ಕಾಯಿ, ತೊಂಡೆಕಾಯಿ, ಬೆಂಡೆಕಾಯಿ ಅಂತ ಏನ್ ಹೇಳ್ತೀವಿ, ಆ ವೆಜಿಟೇಬಲ್ಗಳನ್ನ ನೀವು ಯೂಸ್ ಮಾಡಿದ್ರೆ ಪಿತ್ತನೂ ಕಡಿಮೆ ಆಗುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೇದು.
ಸೊ ಸೂಪ್ ಅಂತಂದರೆ ನಿಮ್ಗೆ ಅದನ್ನು ಮಾತ್ರ ಅನ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಇರುವಂತಹ ಎಲ್ಲ ತರಕಾರಿ, ಅದರಲ್ಲೂ ಬಳ್ಳಿ ತರಕಾರಿಗಳಲ್ಲಿ ಹೆಚ್ಚಾಗಿ ನಾವು ಸೂಪನ್ನ ಮಾಡ್ತಾ ಹೋಗ್ಬೋದು.
ಬಾರ್ಲಿ ನೀರು ಕುದೀತಾ ಇದೆ. ಈ ಕುದೀತಾ ಇರ್ತಕ್ಕಂತಹ ಬಾರ್ಲಿ ನೀರಿಗೆ ಬೇಯಿಸಿದಂತಹ ತರಕಾರಿನ ಸೇರಿಸ್ತೇನೆ. ಹಾಗೆ ಒಂದೆರಡು ಚಿಟಿಕೆಯಷ್ಟು ಕಾಳು ಮೆಣಸಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ನಾನು ಇವತ್ತು ಇಲ್ಲಿ ತರಕಾರಿ ಬೇಯಿಸ್ಬೇಕಾದ್ರೆ ಉಪ್ಪನ್ನು ಹಾಕಿಲ್ಲ. ನಿಮಗೇನಾದರೂ ಉಪ್ಪಿನ ಅಂಶ ಜಾಸ್ತಿ ಬೇಕು ಅನಿಸಿದ್ರೆ ಸೊ ಅದನ್ನು ತರಕಾರಿ ಬೇಯಿಸ್ಬೇಕಾದ್ರೆ ಒಂದು ಸ್ವಲ್ಪ ಉಪ್ಪನ್ನು ಹಾಕೊಳ್ಬೋದು. ಇಲ್ಲ ಕೊನೆಯಲ್ಲಿ ಹಾಕಿದರೆ ಉಪ್ಪಿನ ಅಂಶ ಕಡಿಮೆ ಸೇರುತ್ತೆ. ಸೊ ಉಪ್ಪು ಸಮೇತ ಜಾಸ್ತಿಯಾಗಿ ಹುಳಿ ಇರ್ತಕ್ಕಂಥ ಪದಾರ್ಥ, ಉಪ್ಪಿರ್ತಕ್ಕಂಥ ಪದಾರ್ಥನ ತಿಂದರೆ ಗ್ಯಾಸ್ಟ್ರೈಟಿಸ್ ಜಾಸ್ತಿ ಆಗುತ್ತೆ. ಅದಕ್ಕೋಸ್ಕರನೇ ಇವತ್ತಿನ ಈ ರೆಸಿಪಿನಲ್ಲಿ ಉಪ್ಪಿನ ಅಂಶನ ನಾನು ಕಡಿಮೆ ಯೂಸ್ ಮಾಡಿದ್ದೇನೆ.
ಉಪ್ಪು, ಹುಳಿ, ಖಾರ ಹೇಗೆ ಪಿತ್ತನ ಹೆಚ್ಚು ಮಾಡುತ್ತೆ ಅನ್ನೋದು ನಮ್ಮ ಅಡುಗೆನಲ್ಲಿ ಮಾತ್ರ ಅಲ್ಲ, ಈ ಪ್ರಿಸರ್ವ್ಡ್ ಪ್ಯಾಕ್ಡ್ ಫುಡ್ಸ್ ಇರುತ್ತಲ್ಲ, ಎಲ್ಲದರಲ್ಲೂ ಪ್ಯಾಕಿಂಗಲ್ಲಿ ಹಾಕುವಂಥದ್ದೇ ಸೋಡಿಯಂ, ಸೋಡಿಯಮನ್ನೇ ಹಾಕೋದು.
ಹೌದು,
ಅದೆಲ್ಲನೂ ಉಪ್ಪಿನ ಅಂಶ ಹೆಚ್ಚಾಗಿರುವಂಥದ್ದೇ. ಉಪ್ಪಿನಕಾಯಿ ಇರ್ಬೋದು ಅಥವಾ ಹೊರಗಡೆ ಸಿಗುವಂತಹ ಚಿಪ್ಸ್ ಇರ್ಬೋದು, ಚೌಚೌಗಳಿರ್ಬೋದು, ಎಲ್ಲದರಲ್ಲೂ ಉಪ್ಪಿನ ಅಂಶ ಹೆಚ್ಚಾಗೇ ಇರುತ್ತೆ. ಅದರ ಜೊತೆಗೆ ಈ ಸಿಗರೇಟ್ ಸೇವನೆ, ಆಲ್ಕೋಹಾಲ್, ಮದ್ಯಪಾನ, ಇದು ಕೂಡ ಅಷ್ಟೇ ಗ್ಯಾಸ್ಟ್ರೈಟಿಸ್ನ ಜಾಸ್ತಿ ಮಾಡಿ, ಅಂದರೆ ಅದ್ರ ಜೊತೆ ಮೆಡಿಸನ್ನು ಈ ಫುಡ್ ಏನೇ ತಗೋತಾ ಇದ್ರೂ ಖಂಡಿತವಾಗ್ಲೂ ಕಂಟ್ರೋಲಿಗೆ ಬರಲ್ಲ. ನೀವು ಆ ಸಿಗರೇಟು, ಆಲ್ಕೋಹಾಲ್ನ ಪೂರ್ತಿಯಾಗಿ ನಿಲ್ಲಿಸ್ಬೇಕಾಗತ್ತೆ. ಉಪ್ಪು, ಹುಳಿ, ಖಾರನ ಕಡಿಮೆ ಮಾಡಬೇಕಾಗತ್ತೆ. ಆ ರೀತಿ ಮಾಡ್ತಾ ಈ ಅಡುಗೆಗಳ ಜೊತೆಗೆ ನಿಮ್ಮ ವಿಹಾರದಲ್ಲಿ ಯೋಗ, ಪ್ರಾಣಾಯಾಮ ಇದನ್ನೆಲ್ಲ ಸೇರಿಸ್ಕೊಂಡು ಹೋದರೆ ಖಂಡಿತವಾಗ್ಲೂ ಗ್ಯಾಸ್ಟ್ರೈಟಿಸ್ನ ನಿವಾರಣೆ ಮಾಡ್ಬೋದು.
ಈಗ ಸೂಪ್ ರೆಡಿ ಇದೆ. ಅದನ್ನು ಸರ್ವಿಂಗ್ ಬೌಲಿಗೆ ಚೇಂಜ್ ಮಾಡೋಣ. ಸೂಪ್ ಎಲ್ಲ ಆದಮೇಲೆ ಸರ್ವಿಂಗ್ ಬೌಲಿಗೆ ಹಾಕಿದ್ಮೇಲೆ ಈ ಕಟ್ ಮಾಡಿದಂಥ ಸ್ಪ್ರಿಂಗ್ ಆನಿಯನ್ನ ಡೆಕೋರೇಷನ್ಗೆ ಮೇಲ್ಗಡೆ ಹಾಕಿ. ಸ್ಮೆಲ್ ಸಮೇತ ಚೆನ್ನಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ಬಿಸಿ ಬಿಸಿ ಆದಂತಹ Vegetable Soup ರೆಡಿ ಇದೆ.